ಚಿತ್ರ ತುಂಬಾನೇ ಚೆನ್ನಾಗಿದೆ, ಎಸ್ಪೆಷಲಿ ಜೆನ್ಜಿ ಕಿಡ್ಸ್ಗೆ ಇಷ್ಟ ಆಗುತ್ತೆ.
Movie was epic bro.
Sir movie ಮಾತ್ರ ನೆಕ್ಸ್ಟ್ ಲೆವೆಲ್ ಗಿಚ್ಚಿ.
ಈಗಿನ ಜನರೇಷನ್ಗೆ ಹೇಳಿ ಮಾಡಿಸಿದ್ದು ಸಿನಿಮಾ ರೀ.
ಯಂಗ್ಸ್ಟರ್ಸ್ಗೆಲ್ಲ ಇದು ಮಸ್ಟ್ ವಾಚ್ ಮೂವಿ.
ಇದುವರೆಗೂ ಇಂಥ ಮೂವಿ ನಾನು ನೋಡೇ ಇಲ್ಲ.
ನನ್ನ ಕಷ್ಟ ರೀ, ಈ ತರ ಕಥೆಗಳನ್ನ ಮಾಡುವಂಥದ್ದು ತುಂಬಾ ಕಷ್ಟ.
ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಇದು.
ನಮ್ಮ ಕನ್ನಡ ಚಿತ್ರರಂಗ ಸೇಫ್ ಹ್ಯಾಂಡ್ಸ್ ಅಲ್ಲಿ ಇದೆ ಅಂತ ಅನ್ನಿಸ್ತು ನನಗೆ.
ಔಟ್ ಆಫ್ the box ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ.
ಇದು ಕೂಡ ಒಂದು short short youth cinema.
Full comedy, ನಕ್ಕು ನಕ್ಕು ನನಗೆ ಸಾಕಾಯ್ತು.
ಎಷ್ಟು ಕಾಮಿಡಿ ಇದೆಯೋ ಅಷ್ಟೇ ಎಮೋಷನ್ ಕೂಡ ಇದೆ.
ಸ್ಟಾರ್ಟಿಂಗ್ ಇಂದ ಲಾಸ್ಟ್ ವರ್ಗೂ ಏನಾಗತ್ತಂತ ಗೆಸ್ ಮಾಡೋದಕ್ಕೆ ಆಗ್ತಾ ಇರ್ಲಿಲ್ಲ.
ಏನೋ ಆವರೇಜ್ ಅಂತ ನೋಡಕ್ ಬಂದ್ವಿ, ನೋಡಿದ್ರೆ ಹೈ ಲೆವೆಲ್ ಅಲ್ಲಿ ಇತ್ತು.
ಇನ್ನು ನೋಡದೇ ಇರೋರ್ಗೆ ನೋಡ್ಲೇಬೇಕು ಸರ್, ಕಂಪಲ್ಸರಿ ನೋಡ್ಬೇಕು.
ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ವಿಭಿನ್ನವಾಗಿ, ಅದು ಟ್ವಿಸ್ಟ್ ತುಂಬಾ ಚೆನ್ನಾಗಿತ್ತು.
ಟ್ವಿಸ್ಟ್ ಅಂಡ್ ಟರ್ನ್ಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂಡ್ ಕ್ಲೈಮ್ಯಾಕ್ಸ್ ಅಂತೂ ಲೌಡ್ it.
Super ಆಗಿದೆ, ಪಕ್ಕ ಹಿಟ್ ಆಗುತ್ತೆ, ಒಳ್ಳೆ movie bro.
Congratulation, hundred days ಓಡೇ ಓಡುತ್ತೆ, ತುಂಬಾ ಚೆನ್ನಾಗಿದೆ ಸರ್.
ನನಗೂ ದೇವರು ಒಂದಿಬ್ರು ಹುಡುಗಿರ್ ಕಲ್ಸ್ಲಿ ನನ್ನ ಜೀವನದಲ್ಲಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.